Hello friends, welcome back to the channel. ಯುವನಿಧಿಯನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯುವನಿಧಿ ಅಮೌಂಟ್ ಬಂದು ಕ್ರೆಡಿಟ್ ಆಗಿದೆ. ಸೊ ಇದು ಇಬ್ಬರು ವಿದ್ಯಾರ್ಥಿಗಳಿಗೆ ಯುವನಿಧಿ ಅಮೌಂಟ್ ಬಂದು ಕ್ರೆಡಿಟ್ ಆಗಿರುವ ಪ್ರೂಫ್ ಆಗಿರುತ್ತೆ. ಸೊ ಇಲ್ಲಿ ಒಬ್ಬರಿಗೆ ಬಂದು ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಅಮೌಂಟ್ ಬಂದು ಕ್ರೆಡಿಟ್ ಆಗಿದೆ. ಮತ್ತೊಬ್ಬರಿಗೆ ಸರಿಸುಮಾರು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಅಮೌಂಟ್ ಅನ್ನೋದು ಬಂದು ಕ್ರೆಡಿಟ್ ಆಗಿದೆ. ಸೊ ಈ ರೀತಿಯಾಗಿ ಒಬ್ಬೊಬ್ಬರಿಗೆ ಒಂದೊಂದು ಟೈಮಲ್ಲಿ ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗ್ತಾ ಇದೆ. ಒಂದೇ ಟೈಮ್ಗೆ ಎಲ್ಲರಿಗೂ ಕ್ರೆಡಿಟ್ ಆಗ್ತಾ ಇಲ್ಲ. ಹಾಗೂ ಇನ್ನೂ ಬಹಳ ವಿದ್ಯಾರ್ಥಿಗಳಿಗೆ ಅಮೌಂಟ್ ಅನ್ನೋದು ಇನ್ನೂ ಕ್ರೆಡಿಟ್ ಆಗಿಲ್ಲ. ಸೊ ಇನ್ನೂ ಯಾರಿಗೆ ಅಮೌಂಟ್ ಕ್ರೆಡಿಟ್ ಆಗಿಲ್ಲ, ಸೊ ಅವರಿಗೆ ಈ ನವೆಂಬರ್ ತಿಂಗಳ ಒಳಗಾಗಿ ಪೆಂಡಿಂಗ್ ಇರುವ ಹಣ ಸಹ ಬಿಡುಗಡೆ ಆಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. ಸೊ ಈ ಕ್ರೆಡಿಟ್ ಆಗಿರುವ ಅಮೌಂಟ್ ಬಂದು ಸೆಪ್ಟೆಂಬರ್ನ ಅಮೌಂಟ್ ಆಗಿರುತ್ತೆ. ಅಮೌಂಟ್ ಅಕೌಂಟ್ಗೆ ಕ್ರೆಡಿಟ್ ಆಗಿದ್ರು ಇನ್ನು Seva Sindhu ವೆಬ್ಸೈಟ್ನಲ್ಲಿ ಸ್ಟೇಟಸ್ ಬಂದು ಅಪ್ಡೇಟ್ ಆಗಿಲ್ಲ. ಸೊ ಆಗಸ್ಟ್ ಮಂತ್ದು ಮತ್ತು ಸೆಪ್ಟೆಂಬರ್ ಮಂತ್ದು ಒನ್ ಏಯ್ಟಿ ಡೇಸ್ ಕಂಪ್ಲೀಟೆಡ್ ಅಂತಲೇ ತೋರಿಸ್ತಾ ಇದೆ. ಸೊ ಯಾವುದೇ ರೀತಿಯಾಗಿ ಇನ್ನೂ ಸ್ಟೇಟಸ್ ಅಪ್ಡೇಟ್ ಆಗಿಲ್ಲ. ಸೊ ಸ್ಟೇಟಸ್ ಅಪ್ಡೇಟ್ ಆದ ನಂತರ ನಿಮಗೆ ವೆಬ್ಸೈಟ್ನಲ್ಲಿ ಶೋ ಆಗುತ್ತೆ. ಸೊ ಇನ್ನು ಸೆಲ್ಫ್ ಡಿಕ್ಲರೇಷನ್ ನೋಡೋದಾದ್ರೆ, ಸೆಲ್ಫ್ ಡಿಕ್ಲರೇಷನ್ ಬಂದು ನವೆಂಬರ್ ಒಂದರಿಂದ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ Seva Sindhu ವೆಬ್ಸೈಟ್ಗೆ ಲಾಗಿನ್ ಆಗಿಬಿಟ್ಟು ಸೆಲ್ಫ್ ಡಿಕ್ಲರೇಷನ್ ನ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಸೊ ಸೆಲ್ಫ್ ಡಿಕ್ಲರೇಷನ್ ಬಂದು ಒಂದನೇ ತಾರೀಕಿನಿಂದ ಐದನೇ ತಾರೀಕಿನ ಒಳಗಾಗಿ Seva Sindhu ವೆಬ್ಸೈಟ್ ನಲ್ಲಿ ಅಪ್ಡೇಟ್ ಮಾಡ್ತಾರೆ. ಸೊ ವೆಬ್ಸೈಟ್ ನಲ್ಲಿ ಅಪ್ಡೇಟ್ ಆದ ತಕ್ಷಣ ಯಾವ ರೀತಿಯಾಗಿ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೋಬೇಕು ಅನ್ನುವ ವಿಡಿಯೋನ ನಮ್ಮ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಸೊ ನಂತರ ಕೌಶಲ್ಯ ಕರ್ನಾಟಕ ತರಬೇತಿಯ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಸೊ ಇಲ್ಲಿ ಬಹಳ ವಿದ್ಯಾರ್ಥಿಗಳು ಕೌಶಲ್ಕರಿಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ ಅಥವಾ ಮಾಡ್ಕೋಬಾರ್ದಾ ಅನ್ನುವ ಗೊಂದಲದಲ್ಲಿದ್ದಾರೆ. ಸೊ ಇಲ್ಲಿ Seva Sindhu ವೆಬ್ಸೈಟ್ ನಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಆರು ತಿಂಗಳ ಅಮೌಂಟ್ ಕ್ರೆಡಿಟ್ ಆಗಿರುವ ವಿದ್ಯಾರ್ಥಿಗಳು ಅಥವಾ ಫಲಾನುಭವಿಗಳಿಗೆ ಯಾರು ಇರ್ತೀರಾ, ಸೊ ಅವರು ಸೊ ಕಡ್ಡಾಯವಾಗಿ ಕೌಶಲ್ಕರ್ ವೆಬ್ಸೈಟ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತೇಳಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವರೇ ಹೇಳ್ತಿದ್ದಾರೆ. ಸೊ ಇಲ್ಲಿ ಕೌಶಲ್ಕರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅಮೌಂಟ್ ಸ್ಟಾಪ್ ಆಗುತ್ತೆ ಅಂತೇಳಿ ಭಯಪಡುವಂತಹ ಅವಶ್ಯಕತೆ ಇರುವುದಿಲ್ಲ. ಸೊ ಯಾವ ರೀತಿಯಾಗಿ ಕೌಶಲ್ಕರ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನುವ ಕಂಪ್ಲೀಟ್ ವಿಡಿಯೋ ಚಾನಲ್ನಲ್ಲಿದೆ. ವಿಸಿಟ್ ಮಾಡಿಬಿಟ್ಟು ಕೌಶಲ್ಕರ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಯುವನಿಧಿಗೆ ಸಂಬಂಧಿಸಿದಂತೆ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.